ಒಳ್ಳೆ ಕಾರ್ಯಕ್ರಮ ಆಯಿತು. ಕಾರ್ಯಕ್ರಮ ಬಗ್ಗೆ
72ನೇ ಅಖಿಲ ಭಾರತ
72ನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಭಾರತ ದೇಶದಾದ್ಯಂತ ನಿರಂತರವಾಗಿ ನವೆಂಬರ್ 14ರಿಂದ 20ನೇ ತಾರೀಕಿನವರೆಗೆ ಸಹಕಾರ ಸಪ್ತಾಹವನ್ನು ಭಾರತ ದೇಶದಾದ್ಯಂತ ಆಚರಣೆ ಮಾಡ್ತೇವೆ. ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲೂ ಕೂಡ ದೇವೇಗೌಡರು ಮುಖ್ಯಮಂತ್ರಿಯಾಗಿದ್ದಾಗ ನಾನು ಮಹಾಮಂಡಲದ ಅಧ್ಯಕ್ಷನಾಗಿ ಮುಖ್ಯಮಂತ್ರಿಗಳಿಂದ ರಾಮನಗರ ಅಂಕನಹಳ್ಳಿನಲ್ಲಿ ದಸರಾ ಈ ಒಂದು ಸಹಕಾರ ಸಪ್ತಾಹವನ್ನು ಉದ್ಘಾಟನೆ ಮಾಡಿದ್ದು. ಆವತ್ತಿಂದ ಇವತ್ತಿನವರೆಗೂ ಸರ್ಕಾರ ಮುಖ್ಯಮಂತ್ರಿಗಳ ಕೈಯಲ್ಲೇ ಇದನ್ನು ಉದ್ಘಾಟನೆ ಮಾಡುತ್ತೇವೆ. ಇಡೀ ಜಿಲ್ಲೆಯಾದ್ಯಂತ ಮಂತ್ರಿಗಳು, ಶಾಸಕರು, ಜನಪ್ರತಿನಿಧಿಗಳು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಸಹಕಾರಿಗಳಿಗೆಲ್ಲ ಒಟ್ಟಾಗಿ ಸೇರಿ ಸಹಕಾರ ಕ್ಷೇತ್ರದ ನಡ್ಕೊಂಡು ಬಂದಿರತಕ್ಕಂಥ ದಾರಿ ಕುಂಠಿತ ಆಗಿದ್ರೆ ಯಾವ ರೀತಿ ಸರಿಪಡಿಸಬೇಕು, ಗಟ್ಟಿಗೊಳಿಸ್ತಕ್ಕಂಥದ್ದು, ಮುಂದೆ ಬೆಳೆಸ್ತಕ್ಕಂಥದ್ದು, ಸಹಕಾರ ಕ್ಷೇತ್ರ ಉಳಿದ್ರೆ ಮಾತ್ರನೇ ಸರ್ವರ ಅಭಿವೃದ್ಧಿ, ಆರ್ಥಿಕ ಅಭಿವೃದ್ಧಿ ಆಗ್ತಕ್ಕಂಥದ್ದು ಅನ್ನೋದನ್ನು ಮನಗಂಡು ಈ ಕ್ಷೇತ್ರವನ್ನು ಎಲ್ಲರೂ ಕೂಡ ಸಹಕಾರಿ ಹಬ್ಬವನ್ನಾಗಿ ಎಲ್ಲ ಸಹಕಾರಿಗಳು ಸೇರಿ ಆಚರಣೆ ಮಾಡಬೇಕು ಅಂತಕ್ಕಂಥ ಬೃಹತ್ತಾದ ಕಾರ್ಯಕ್ರಮವನ್ನು ಇವತ್ತು ಮುಖ್ಯಮಂತ್ರಿಗಳೇ ಉದ್ಘಾಟನೆ ಮಾಡಿದ್ದಾರೆ. ನಾಳೆ ರಾಯಚೂರಲ್ಲಿ ನಡೆಯುತ್ತೆ, 16 ಮಂಗಳೂರಲ್ಲಿ ನಡೆಯುತ್ತೆ, 17 ಬಿಜಾಪುರ ಹೊಸಪೇಟೆಯಲ್ಲಿ ನಡೆಯುತ್ತೆ, 18 ಹಾವೇರಿ ನಡೆಯುತ್ತೆ, 19 ಕೊಪ್ಪಳ, 20 ಚಾಮರಾಜನಗರದಲ್ಲಿ, ಮತ್ತು 30 ಜಿಲ್ಲಾ ಸಹಕಾರ ಯೂನಿಯನ್ಗಳ ನೇತೃತ್ವದಲ್ಲಿ ಇಡೀ ರಾಜ್ಯದಾದ್ಯಂತ ಬ್ಯಾಂಕುಗಳು, DCC bank, ಡೈರಿಗಳು, ಪಟ್ಟಣ ಸಹಕಾರ ಬ್ಯಾಂಕು, ಕ್ರೆಡಿಟ್ಟು, ನೇಕಾರಿಕೆ, ಕೈಗಾರಿಕೆ, ಹೈನುಗಾರಿಕೆ ಎಲ್ಲರೂ ಸೇರಿ ರಾಜ್ಯದಾದ್ಯಂತ 7 ದಿನಗಳ ಕಾಲ ಸಹಕಾರ ಧ್ವಜವನ್ನು ಹಾರಿಸಿ ಸಹಕಾರ ಸಪ್ತಾಹವನ್ನು ಆಚರಣೆ ಮಾಡ್ತಾರೆ.
ಸರ್, GT ದೇವೇಗೌಡರು ಯಾವ ಪಾರ್ಟಿಲಿ ಇದ್ದಾರೆ ಅಂತ ಬಗ್ಗೆ ಗೊಂದಲ ಇದೆ.
ಯಾರು ಗೊಂದಲದ ಅಗತ್ಯ, ಯಾಕೆ ಗೊಂದಲ ಇದೆ? ಗೆದ್ದಿರೋದೇ JDS, ನಾನಿರೋದೇ JDS, ಕೆಲಸ ಮಾಡ್ತಾ ಇರೋದೇ JDSಗೆ, ವಿರುದ್ಧವಾಗಿ ಎಲ್ಲೂ ಮಾಡಿಲ್ವಲ್ಲ.
ಮೊನ್ನೆ ಪೋಸ್ಟ್, ನಿಮ್ಮ ಪೋಸ್ಟನ್ನ ಕೃಷ್ಣಾರೆಡ್ಡಿ ಅವರು ಕೊಟ್ಟಿದ್ದಾರೆ.
ಅಲ್ಲಿ ನಾನು ಆ್ಯಕ್ಟಿವ್ ಆಗಿಲ್ಲ, ವಿರೋಧ ಪಕ್ಷ ನಾಯಕರು ಮಾಡಲಿಲ್ಲ ಅಂತೇಳಿ ಆವತ್ತಿಂದ ನಾನು ಮನೇಲೇ ಇದ್ದೀನಿ, ಕ್ಷೇತ್ರದಲ್ಲಿ ಇದ್ದೀನಿ. ಇವ್ರು ಬಂದಿಲ್ವಲ್ಲ ಅಂತೇಳಿ ಕಟ್ಟಬೇಕಲ್ಲ, ಈಗ ಪಕ್ಷ, ಪ್ರಾದೇಶಿಕ ಪಕ್ಷ ಕಟ್ಟಬೇಕು, ದೇವೇಗೌಡರ ಪಕ್ಷವನ್ನು ಕಟ್ಟಬೇಕು, ಉಳಿಸ್ಬೇಕು ಅನ್ನೋ ಒಂದು ಕಾರಣದಿಂದ ಕೃಷ್ಣಾರೆಡ್ಡಿ ಅವ್ರನ್ನ, ಎಲ್ಲ ಪದಾಧಿಕಾರಿಗಳನ್ನ, ಎಚ್.ಡಿ. ಕುಮಾರಸ್ವಾಮಿ ಅವರು ಕೂಡ ಕೇಂದ್ರದಲ್ಲಿ ಮಂತ್ರಿ ಆದಮೇಲೆ ಈ ಪಕ್ಷದ ಕಡೆ ಹೆಚ್ಚು ಗಮನ ಕೊಟ್ಟಿರಲಿಲ್ಲ. ಪಕ್ಷ ಈಗ ಗಮನ ಕೊಡದೇ ಹೋದರೆ ಬರ್ತಕ್ಕಂಥ ಚುನಾವಣೆಗಳು ಬರ್ತವೆ, ಅದಕ್ಕೋಸ್ಕರ ಪಕ್ಷವನ್ನು ಗಟ್ಟಿಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅವ್ರಿಗೆ ಯಶಸ್ಸು ಸಿಗಲಿ, ಶುಭ ಆಗಲಿ, ಒಳ್ಳೇದಾಗಲಿ ಅಂತ ಶುಭ ಹಾರೈಸಿದ್ದೀನಿ.
ಮುಂಬರುವ ಸ್ಥಳೀಯ ಚುನಾವಣೆಯಲ್ಲಿ ಯಾವ ಥರ ಕೊಡ್ರಿ?
ಎಲ್ಲ ಚುನಾವಣೆಯಲ್ಲೂ ದಳವೆ.
72ನೇ ಸಹಕಾರಿ ಸಪ್ತಾಹ ಅಂಗವಾಗಿ ಪ್ರತಿ ವರ್ಷದಂತೆ ನಮ್ಮ ಮಾಜಿ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವ್ರ ಹುಟ್ಟಹಬ್ಬ ಮತ್ತು ಮಕ್ಕಳ ದಿನಾಚರಣೆ ಅಂಗವಾಗಿ ನಾವು ವರ್ಷಾನುಗಟ್ಟಲೆ ಈ ಸಹಕಾರಿ ಸಪ್ತಾಹವನ್ನು ಆಚರಣೆ ಬಂದಿದ್ದೀವಿ. ಇದ್ರ NCIಯಿಂದ ಬಂದಂಥ 7 ದಿವಸದ ವಿಷಯಗಳ ಬಗ್ಗೆ ಒಂದೊಂದು ದಿವಸ ಒಂದೊಂದು ನಮ್ಮ ಕರ್ನಾಟಕ ಸಹಕಾರ ಮಹಾಮಂಡಳ ನೇತೃತ್ವದಲ್ಲಿ ಅದರ ಅಧ್ಯಕ್ಷರಾದಂಥ GT ದೇವೇಗೌಡರು, ಶಾಸಕರು ಚಾಮುಂಡೇಶ್ವರಿ ಅವ್ರ ನೇತೃತ್ವದಲ್ಲಿ ಪ್ರತಿ ರಾಜ್ಯದಲ್ಲಿ ಒಂದು ನಮ್ಮ ಜಿಲ್ಲೆಯಲ್ಲಿ ಒಂದೊಂದು ದಿವಸ 7 ದಿವಸದ ಸಹಕಾರಿ ಸಪ್ತಾಹವನ್ನು ಆಚರಣೆ ಮಾಡ್ತೀವಿ. ಈ ಸಪ್ತಾಹ ಆಚರಣೆ ಮಾಡೋದ್ರಿಂದ ಏನಂದರೆ ಒಂದೊಂದು ವಿಷಯದ ಬಗ್ಗೆ ಇದು ಸಹಕಾರಿ ಕ್ಷೇತ್ರದಲ್ಲಿ ಅನೇಕ ಸಂಘ ಸಂಸ್ಥೆಗಳು, ಮಹಿಳಾ ಆಗಲಿ, SC ST ಆಗಲಿ, ಫ್ಯಾಕ್ಸ್ ಆಗಲಿ, ಮಿಲ್ಕ್ ಆಗಲಿ, ಬ್ಯಾಂಕ್ ಆಗಲಿ, ಕ್ರೆಡಿಟ್ ಆಗಲಿ, ಅವು ವಿಷಯದ ಬಗ್ಗೆ ಆವತ್ತು ಚರ್ಚೆ ಮಾಡಿ ಅವು ಏನಪ್ಪ ಸಹಕಾರ ಕ್ಷೇತ್ರದಲ್ಲಿ ಹೆಂಗೆ ಮತ್ತೆ ಏನು ಮಾಡ್ಬೋದು ಅಂತ ಅನ್ನೋ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಈ ಎಲ್ಲ ಸಹಕಾರಿಗಳು ಕೂಡಿ. ಮತ್ತು ಇನ್ನೊಂದು ವಿಶೇಷ ಅಂದರೆ ಈ ಸಹಕಾರಿ ಸಂಸ್ಥೆಗಳಿಗೆ ಜಾತಿ ಇಲ್ಲ ಮತ್ತು ಪಕ್ಷ ಇಲ್ಲ. ಸಹಕಾರಿಗಳಿಗೆ ಒಂದು ಏನು ಸಂಸ್ಥೆಯನ್ನು ಕಟ್ಟಿ ಬೆಳೆಸಿ ಇದನ್ನು ಮಾಡ್ತಾರೆ ಅಂಥವ್ರಿಗೆ ಇವತ್ತು ನಾವು ಪುರಸ್ಕಾರ ಮಾಡ್ತೀವಿ. ಮತ್ತು ಇದ್ರ ಜೊತೆಗೆ ಸಹಕಾರ ರತ್ನ ಅಂಥೇಳಿ ವಿಶೇಷವಾಗಿ ಒಂದು ಪುರಸ್ಕಾರ ಕೊಡ್ತಾ ಇದ್ದೀವಿ. ಅದು ಪುರಸ್ಕಾರ ಮಾಡುವ ಏನಂದರೆ ಈ ಸಹಕಾರ ಸಂಸ್ಥೆ ಕಟ್ಟಿ ಬೆಳೆಸಿ ಫ್ಯಾಕ್ಸ್ನಿಂದ ಹಿಡ್ಕೊಂಡು ಸೆಕ್ರೆಟ್ರಿಯಿಂದ ಆಗಿ ಚೇರ್ಮನ್ ಆಗಿ ಜಿಲ್ಲಾ ಮಟ್ಟದ ಆಗಿ ರಾಜ್ಯ ಮಟ್ಟಕ್ಕೆ ಹೋಗಿ ಇವತ್ತೇನು ಸಂಸ್ಥೆ ಬೆಳೆಸಿ ಒಂದು 30-35 ವರ್ಷ ಸೇವೆ ಮಾಡಿರ್ತಾರೆ ಅಂಥವ್ರಿಗೆ ಇವತ್ತು ಗುರುತಿಸಿ ನಾವು ಪುರಸ್ಕಾರ ಮಾಡ್ತೀವಿ. ಅದು ಒಂದು ದೊಡ್ಡದು ರೀತಿಯ ಇದು ಅದು. ಆದ್ದರಿಂದನೇ ಅಂಥ ಅನೇಕ ಸಂಘ ಸಂಸ್ಥೆಗಳು, ಅನೇಕ ಒಳ್ಳೆಯ ಸಂಘ ಸಂಸ್ಥೆಗಳಿಗೂ ಪುರಸ್ಕಾರ ಮಾಡ್ತೀವಿ. ಸಂಸ್ಥೆಗಳಿಗೆ ಅದ್ರ ಜೊತೆಗೆ ಅಧ್ಯಕ್ಷರಿಗೆ, ಡೈರೆಕ್ಟರ್ಗಳಿಗೆ ಮತ್ತು ನಿವೃತ್ತ ಅಧಿಕಾರಿಗಳು ಸಲ, ನಮ್ಮ ಸಹಕಾರಿ ನಿವೃತ್ತ ಅಧಿಕಾರಿಗಳು ಸಲ ನಾವು ಪುರಸ್ಕಾರ ಮಾಡಿ ಸಹಕಾರಿ ಸಪ್ತಾಹ ಇವತ್ತು ವಿಜೃಂಭಣೆಯಿಂದ 72 ಇದ್ರದ್ದು ಇವತ್ತು ನಮ್ಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅದನ್ನು ಉದ್ಘಾಟನೆ ಮಾಡಿ ಸಹಕಾರಿ ಸಪ್ತಾಹನು ಇವತ್ತು ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದೀವಿ.
ಸುಮಾರು ಎಷ್ಟು ಜನಕ್ಕೆ ಇವತ್ತು ಕೊಟ್ಟಿದ್ದೀರಾ ಸರ್?
ಇವತ್ತು ನಾವು 77 ಜನಕ್ಕೆ ಇದು 77, 79 ಜನಕ್ಕೆ ಕರ್ನಾಟಕ ಸಹಕಾರ ಪರಿಸ್ಥಿತಿ ರತ್ನ ಅಂತ ಕೊಟ್ಟಿದ್ದೀವಿ. ಪ್ರತಿ ವರ್ಷ ನಾವು ಇದನ್ನು ಮಾಡ್ಕೊತ ಬಂದಿರ್ತೀವಿ. ಮತ್ತು ಅದೇ ಥರ ರಾಜ್ಯ ಮಟ್ಟದಲ್ಲಿ ನಾವು ಏನು ಜಿಲ್ಲೆಯಲ್ಲಿ ಇಟ್ಕೊಂಡ್ರಿ ಅದೇ ಥರ ಜಿಲ್ಲೆಯಲ್ಲಿ ಸಲ ಪ್ರತಿಯೊಂದು ತಾಲೂಕಿನಲ್ಲಿ 7 ದಿವಸ ಒಂದು ಈ ಸಹಕಾರಿ ಕಾರ್ಯಕ್ರಮ ಹಮ್ಮಿಕೊಂಡು ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ.
ವಿಜೇತ.
ಇವತ್ತು ನಾನು ಧಾರವಾಡ ಜಿಲ್ಲಾ ಅಲ್ಲಿಂದ ಪ್ರತಿನಿಧಿ ನಿರ್ದೇಶಕ, ಹಾಲು ಉತ್ಪಾದಕರ ಸಹಕಾರಿ ಸಂಘ ಧಾರವಾಡ, ಅದರ ನಿರ್ದೇಶಕನಾಗಿ ನನ್ನ ಇಲ್ಲಿ ಸಹಕಾರ ರತ್ನ ಅಂತ ಇಲ್ಲಿ ಘೋಷಣೆ ಮಾಡಿದರು. ಅದಕ್ಕೆ ಆ ಪ್ರಕಾರ ನಾವು ಈ ವರ್ಷ ಇಲ್ಲಿ ಬಂದಿದ್ದೇನೆ. ಈ ಈ ಎಂಬ ಕಾರ್ಯಕ್ರಮ ಒಳ್ಳೆಯ ರೀತಿಯಿಂದ ನಮ್ಮ ಇದು ಮುಖ್ಯಮಂತ್ರಿಗಳಾದ ಶ್ರೀಯುತ ಸಿದ್ದರಾಮಯ್ಯವರು ಒಳ್ಳೆಯ ರೀತಿಯಿಂದ ಇದನ್ನು ಮಾಡಿಕೊಟ್ರು. ಎಲ್ಲ ಜನಕ್ಕೆ ಈ ಒಂದು ಸಹಕಾರ ಸಪ್ತಾಹ ಮಾಡೋದ್ರಿಂದ ಜನಕ್ಕೆ ಒಂದು ಅರಿವು ಮೂಡ್ತೈತಿ. ನಮ್ಮದು ಈಗ ಮಿಲ್ಕ್ ಸೊಸೈಟಿ ಏನಂದ ಅದಕ್ಕೂ ಈಗ ಹೆಚ್ಚಿನ ಒಂದು ಸಹಾಯವನ್ನು ಮಾಡ್ತಾರೆ. ಮತ್ತು ಅದಕ್ಕೆ ನೀವು ಪಶುಗಳನ್ನು ತಗೊಂಡು ಹೆಚ್ಚಿನ ಒಂದು ಹಾಲು ಉತ್ಪಾದನೆ ಮಾಡಿ. ಈಗ ಲಾಸ್ಟ್ ಇಯರು ಇದು ಫಾರ್ ಎಕ್ಸಾಂಪಲ್ ನಮ್ಮದೇ ಧಾರವಾಡ ಜಿಲ್ಲಾದ ಹೇಳ್ತೀನಿ ನಿಮಗೆ, 1,50,000 ಲೀಟ್ರ್ ಹಾಲಿತ್ತು. ಈ ವರ್ಷ 2,50,000ಕ್ಕೆ ಬಂದಿದೆ. ಅಂದರೆ ಹೆಚ್ಚಿಗೆ ಆಗ್ತಾ ಹೊಂಟಿದೆ. ಅಂದರೆ ಒಳ್ಳೆಯ ಇಂಪ್ರೂವ್ಮೆಂಟ್ ನಮ್ಮ ಸರ್ಕಾರ ಮಾಡ್ತಿದ್ದದೆ. ಅದಕ್ಕೆ ನಾವು ಇದು ಸಿದ್ದರಾಮಯ್ಯ ಇದು ಧನ್ಯವಾದಗಳನ್ನು ಹೇಳ್ತಾ ಒಳ್ಳೆಯ ರೀತಿಯಲ್ಲಿ ಸಪ್ತಾಹ ಮಾಡಿದರು.